Ramakrishna ಆಶ್ರಮದಲ್ಲಿ ಕಿಡಿಗೇಡಿಗಳಿಂದ ಮರಗಳ ನಾಶಪಡಿಸಲಾಗಿದೆ. ಅಪರೂಪದ ಮರಗಳನ್ನ ಕಿಡಿಗೇಡಿಗಳು ಕಡಿದು ಹಾಕಿದ್ದಾರೆ. ಹಲಸೂರು ಬಳಿಯ ರಾಮಕೃಷ್ಣ ಆಶ್ರಮದಲ್ಲಿ ನಡೆದಿರುವಂತಹ ಘಟನೆ ಇದು. ಬೆನ್ನಿಮರ, ಹಲಸು, ರುದ್ರಾಕ್ಷಿ ಸೇರಿ ಹಲವು ಮರಗಳನ್ನ ಧ್ವಂಸ ಮಾಡಿದ್ದಾರೆ. ಅಪರೂಪದ ಹಲವು ಮರಗಳನ್ನ ಕಡಿದು ಹಾಕಿದ್ದಾರೆ ಕಿಡಿಗೇಡಿಗಳು. ಸುಮಾರು ನೂರ ಮೂವತ್ತೈದು ವರ್ಷ ಇತಿಹಾಸವಿರುವಂತ Ramakrishna Ashrama ಇದು. ಆಶ್ರಮದ ಆವರಣದಲ್ಲಿ ಅಪರೂಪದ ಗಿಡಗಳನ್ನ ನಡ್ಲಾಗ್ತಾ ಇತ್ತು, ನಟ್ಟಿದ್ರು. ಇದೀಗ ಅವುಗಳನ್ನ ಕಡಿದು ಹಾಕಲಾಗಿದೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಶಾಂತಮೂರ್ತಿ ಲೈವ್ ನಲ್ಲಿ ಕನೆಕ್ಟ್ ಆಗ್ತಾ ಇದ್ದಾರೆ. ಶಾಂತಮೂರ್ತಿ, ಯಾವ ಕಾರಣಕ್ಕೆ ಇವರು ಮರಗಳನ್ನ ಕಡ್ದಿದ್ರು, ಏನಾಗಿತ್ತು? ಆಶ್ರಮದ ಸುತ್ತಮುತ್ತ ಎಷ್ಟು ವರ್ಷಗಳಿಂದ ಬೆಳೆಸಿರುವಂತಹ ಮರಗಳಿವೆಲ್ಲವೂ ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಬುಡ ಸಮೇತವಾಗಿ ಕತ್ತರಿಸಿದ್ದಾರೆ. ಶಾಂತಮೂರ್ತಿ.
ಎಸ್ ಚೈತ್ರ, ಈಗಾಗಲೇ ಏನು Bengaluru ಇನ ಸಾಕಷ್ಟು ಕಡೆಗಳಲ್ಲಿ ಅನಧಿಕೃತವಾಗಿ ಮರವನ್ನ ಕಟ್ ಮಾಡ್ತಕ್ಕಂತ ವಿಚಾರಗಳು ಬೆಳಕಿಗೆ ಬರ್ತಾ ಇತ್ತು. ಆದ್ರೆ ಇದೀಗ ಹಲಸೂರಿನ ರಾಮಕೃಷ್ಣ ಆಶ್ರಮದ ಆವರಣದಲ್ಲಿದ್ದಂತ ಮರಗಳನ್ನ ಕೂಡ ಕಿಡಿಗೇಡಿಗಳು ಕತ್ತರಿಸಿರುವಂತದ್ದು. ಅಂದ್ರೆ ನಿನ್ನೆ ತಡರಾತ್ರಿ ಆ ಸುಮಾರು ನೂರ ಮೂವತ್ತೈದು ವರ್ಷ ಹಳೆಯ ಇತಿಹಾಸ ಹೊಂದಿರತಕ್ಕಂತ ಈ ಒಂದು ಮಠದ ಆವರಣದಲ್ಲಿ ಇರ್ತಕ್ಕಂತ ಆ ಮರಗಳಿಗೆ ಕಿಡಿಗೇಡಿಗಳು ಕತ್ತರಿಯನ್ನು ಹಾಕಿದ್ದಾರೆ. ಸದ್ಯ ನಾವು ಗಮನಿಸಬಹುದು, ಅಲ್ಲಿ ರುದ್ರಾಕ್ಷಿ ಮರ, ಬನ್ನಿ ಮರ, ಹಲಸಿನ ಮರ, ಹಾಗೆ ಅಶೋಕ ಮರ ಸೇರಿದಂತೆ ಬೇರೆ ಬೇರೆ ಒಂದು ಆ ಪುರಾಣ ಪ್ರಸಿದ್ಧವಾದಂತ ಮರಗಳನ್ನ ಅಲ್ಲಿ ಬೆಳೆಸಿದ್ರು. ಜೊತೆಗೆ ಸಾಕಷ್ಟು ವರ್ಷಗಳಿಂದ ಆ ಮರಗಳನ್ನ ಪೋಷಣೆಯನ್ನ ಮಾಡ್ತಾ ಇದ್ರು. ಆದ್ರೆ ರಾತ್ರೋರಾತ್ರಿ ಕಿಡಿಗೇಡಿಗಳು ಮರವನ್ನ ಆ ಕಟ್ ಮಾಡಿರುವಂತದ್ದು ಇದೀಗ ಆ ಒಂದು ಬೆಳಕಿಗೆ ಬಂದಿದೆ. ಸದ್ಯ ಆ ಒಂದು ಮರಗಳನ್ನ ರಾತ್ರಿಯೇ ಸಾಗಿಸೋಕೆ ಪ್ಲಾನ್ ಆಗಿತ್ತ ಅನ್ನೋ ಒಂದು ಅನುಮಾನಗಳು ಕೂಡ ಮೂಡ್ತಾ ಇದೆ. ಯಾಕಂದ್ರೆ ಮಠದ ಆವರಣದಲ್ಲಿ ಇದ್ದಂತಹ ಸುಮಾರು ಹಳೆಯ ಮರಗಳನ್ನ ಕಟ್ ಮಾಡಿರುವಂತದ್ದು, ಆ ಮತ್ತೊಂದ್ ಕಡೆಯಲ್ಲಿ ಯಾರು ಈ ಮರಗಳನ್ನ ಕಟ್ ಮಾಡಿದ್ದಾರೆ ಅನ್ನೋದು ಇನ್ನೂ ಕೂಡ ಆ ಪತ್ತೆ ಆಗಿಲ್ಲ. ಈ ಬಗ್ಗೆ ಆ ಪತ್ತೆ ಹಚ್ಚೋದಕ್ಕೂ ಕೂಡ ಒಂದಷ್ಟು ಆ ಕಂಪ್ಲೇಂಟ್ ಅನ್ನ ಕೊಡೋದಕ್ಕೂ ಕೂಡ ಆಶ್ರಮದವರು ಮುಂದಾಗ್ತಾ ಇದ್ದಾರೆ. ಸದ್ಯ ಈಗ ಅಲ್ಲಿರ್ತಕ್ಕಂಥ ಮರಗಳನ್ನ ತೆರವು ಮಾಡಿರುವಂತದ್ದು ಅನಧಿಕೃತವಾಗಿ ಯಾಕೆ ಕಟ್ ಮಾಡಿರೋ ಅನ್ನೋದು ಇನ್ನಷ್ಟೇ ಬಯಲಾಗ್ಬೇಕಿದೆ. ಇನ್ನು ಸುಮಾರು ನೂರೈವತ್ತು ವರ್ಷಗಳ ಹಿಂದೆ ನೆಟ್ಟಿದ್ದಂತ ಒಂದು ರುದ್ರಾಕ್ಷಿ ಮರ ಏನಿತ್ತು ಅದಕ್ಕೆ ಪರ್ಯಾಯವಾಗಿ ಮತ್ತೊಂದು ಮರವನ್ನು ಕೂಡ ನೆಟ್ಟಿದ್ರು, ಅದನ್ನು ಕೂಡ ಕಟ್ ಮಾಡಿರುವಂತದ್ದು Chaitra.
Okay, right, yes, thank you Shanthamurthy ಮಾಹಿತಿಗಾಗಿ.